ಯಾವ ಊರವಣ?
ಅಚ್ಚಿಗಳಿ ಅಚ್ಚಿಗಳಿ ಇಬೇರಪ್ಪ.
ಇವ್ರದಾ? ವೀರಭದ್ರಪ್ಪರ್ದಾ? ಅಣ್ಣ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಇವು ನಿಮ್ಮವೇನಾ? ಹೌದಾ? ಅಮ್ಮ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ ಸರ್.
ಭಾಳ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾ ಇದ್ದೀರಾ ಕೆಂಗಲ್ ಜಾತ್ರೆಯಲ್ಲಿ, ಭಾಳ ಖುಷಿ ಆಗ್ತದೆ. ಈಗ ಎಷ್ಟು ನಾಲ್ಕಿದಾವಾ?
ನಾಲ್ಕಿದ್ದಾವೆ ಸರ್.
ಹಾಂ, ಅದೇ ಭಾಳ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ.
ಹಾಂ, ಅಲ್ಲಾಗಿಲ್ಲ.
ಇದು ಅಲ್ಲಿ ಹಾಕಿದ್ಯಾ? ಇಲ್ಲ ಇಲ್ಲ. ಒಂದು ತಳಿಗಾರರ ಪುಸ್ತಕ ಮಾಡಿದ್ದೀವಿ ನಿಮಗೋಸ್ಕರ. ನಿಮ್ಮ ನಿಮ್ದೆಲ್ಲ ಫೋಟೋ ಅಡ್ರೆಸ್ ಎಲ್ಲ ಇದೆ ಅದರಲ್ಲಿ, ನಿಮಗೋಸ್ಕರ ಒಂದು ಕಾಪಿ ಕೊಡ್ತಾ ಇದ್ದೀವಿ. ಹಂಗೆ ಹಂಗೆ ಇದಾ? ನೀವೇ ಬನ್ನಿ
ಇಲ್ಲ, ಅವ್ರ ಕೈ ಕೊಡಿ.
ಅಮ್ಮ. ಇದು ರೇಟ್ ಎಷ್ಟು?
ಎರಡು ಇಪ್ಪ ಎರಡು ಹತ್ತು.
ಎರಡೊಂದು ಹೇಳ್ತಿದ್ದೀರಾ? ಹಾಂ, ಚೆನ್ನಾಗಿದೆ, ಚೆನ್ನಾಗಾಗುತ್ತೆ. ಇನ್ನು ಒಳ್ಳೆ ಹೆಸರು ಮಾಡ್ತಾ ಇದು. ಹಾಂ ಹಾಂ.
ಮಾಡಲಿ ಮಾಡಲಿ, ಹಳ್ಳಿ ಕಾರಿಂದ ಎಲ್ಲರೂ ಹೆಸರು ಮಾಡಲಿ ಅಷ್ಟೇ.
ಒಳ್ಳೇದಾಯ್ತದೆ.
ಹಾಂ ಸರಿ ಅಣ್ಣ. ಅಣ್ಣ ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಹಾಂ, ಭಾಳ ಅದ್ದೂರಿಯಾಗಿ ಮಾಡ್ತಿದ್ದೀರಾ, ಖುಷಿ ಆಗ್ತದೆ.
ಬಂಡ್ಲು ಬಂಡ್ಲು ಇರ್ಬೇಕು ಮನೇಲಿ. ಏನೋ ಬಸವಣ್ಣ ದೇವ್ರ ಸೇವೆ ಮಾಡಬೇಕು ಮಾಡ್ತಾ ಇದ್ದೀವಿ.
ಅದೇ ಅದೇ ಅಲ್ಲ, ಅವತ್ತಿಂದ ನಿಮ್ಮಂಥ ಮಾಡೋದ್ರಿಂದ ಇವತ್ತು ಉಳ್ಕೊಂಡಿದ್ದಾವೆ, ನೋಡ್ತಾ ಇದ್ದೀವಿ ಹಳ್ಳಿಕಾರು ಅಲ್ವಾ. ನಿಮ್ಮ ತಳಿಗಾರರಿಗೆ ನಾವೆಷ್ಟು ಋಣ ಇದು ಗೊತ್ತಿಲ್ಲ ನಮಗೆಲ್ಲ, ನಾವೆಲ್ಲ ಭಾಳ ಖುಷಿ ಆಗ್ತಿದೆ ಅಣ್ಣ.
ಏನೋ hallikar ಸಾಕ್ಬೇಕು ಅನ್ನೋದು ಒಂದು ಆಸೆ ಇದೆ ಸರ್, ಮಾಡ್ತಾ ಇದ್ದೀನಿ ಸರ್.
ಹೌದೌದು, ಎಷ್ಟೇ ಕಷ್ಟ ಆದರೂ ನೀವು ಸಾಕ್ತಾ ಇದ್ದೀರಲ್ಲ.
ಒಂದು ಏರು ಎತ್ಬಿಟ್ಟು ಇದಾವೆಲ್ಲ ನನವೇ ಸರ್.
ಅದೇ ಅದೇ, ಹೌದಾ?
ಹಾಂ, ಮನೆ ತಾವು ಇನ್ನೂ ಆರವೆ, ಮೂರು ಎತ್ಗಳು ಮೂರು ಕರ ಇದ್ದಾವೆ, ಒಂದು ಸೀಮೆ ಸಹ ಇದೆ.
ಹಾಂ ಹಾಂ ಹಾಂ
ಎತ್ಗಳು ನಮ್ಮ ಚಿಕ್ಕಪ್ಪರ ಮಗನವು, ಇವೆಲ್ಲ ನನವೇ ಸರ್.
ಹಾಂ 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 ಅದೇ ಅದೇ. ಊರಿಂದನೂ ಮೆರವಣಿಗೆ ಬರ್ತಾ ಇದ್ದೀರಾ?
ಹಾಂ, ಊರಿಂದನೇ ಬರ್ತಾ ಊರು ಹಾಂ ಹಾಂ ಊರಿಂದನೇ ಮೆರವಣಿಗೆ ಆಯ್ತು.
ಹಾಂ, ಊರಿಂದ ನಡ್ಕೊಂಡೇ ಬರ್ತಾ ಇದ್ದೀರಾ? ಅದೇ ಅದೇ, ಖುಷಿ ಆಯ್ತಣ್ಣ.
ಊರೆಲ್ಲ ಮೆರವಣಿಗೆ.
ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ.
ಮಗ ನಂಬರ್ ಹೇಳಪ್ಪ.
ವಿಜಯ್ ಅವರೇ, ಮೊಬೈಲ್ ನಂಬರ್ ಹೇಳಿ.
Eight one two three
ಇಲ್ಲ ಇಲ್ಲಿ ಬನ್ನಿ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ ರೀ. ಮೊಬೈಲ್ ನಂಬರ್ ಹೇಳಿ.
eight one two three nine eight seven nine five seven.
Okay. ಇದು ಎಷ್ಟು ತಿಂಗಳದು ಕರ? ಸಣ್ಣದು. ಹಾಂ, ಹೇಳಪ್ಪ, ಏನು ರೇಟ್ ಹೇಳಪ್ಪ? ಮೂವತ್ತು ಹೇಳ್ತೀಯಾ? ಹಾಂ, ಚೆನ್ನಾಗಿದೆ ಬಿಡು. ತಮ್ಮ ಎಷ್ಟು ರೇಟು?
ಒಂದ್ ಲಕ್ಷದ ಹತ್ತು ಸಾವಿರ.
ಹೌದಾ? ಎಷ್ಟು ತಿಂಗಳು ಕರ?
ಒಂಬತ್ತು ತಿಂಗಳು ಸರ್.
ಒಂಬತ್ತು ತಿಂಗಳು.
ಒಂಬತ್ತು ತಿಂಗಳು ಕರ. ಹಾಂ, ಚೆನ್ನಾಗಿದಾವಲ್ಲ, ಚೆನ್ನಾಗಿ ಸಾಕಿದ್ದೀರಾ. ಏನಾ ನಗ್ತಾ ಇದೆಯಾ? ಎಷ್ಟು ರೇಟು? ಎಷ್ಟು ರೇಟು ಗೊತ್ತಿಲ್ಲ. ಐವತ್ತು ಸಾವಿರ. ಹಾಂ ಅಣ್ಣ, ಎಷ್ಟೆಲ್ಲಾಗಿದೆ ಈಗ?
ಸರ್ ಅಲ್ಲಾಗಿಲ್ಲ ಇನ್ನ
ಇನ್ನೆಲ್ಲ ಆಗಿಲ್ಲ. ಎಷ್ಟು ಹೇಳ್ತಾರೆ ರೇಟು?
ಸರ್. ಮೂರುವರೆ ಲಕ್ಷ ಹೇಳ್ತಾ ಇದ್ದಾರೆ.
ಮೂರುವರೆ. ಹಾಂ ಹಾಂ, ಅಲ್ಲಿ ನಡ್ಕೊಂಡು ಬಂತ ಅಲ್ಲಿಂದನು?
ಹಾಂ, ನಡ್ಕೊಂಡೇ ಬಂದ ಸರ್.
ಹಾಂ, ನೋಡಿ ನಡೀತೆ. ಹಾಂ,
ನಡೀತು ಸರ್.
ಕ್ರಾಸಿಂಗ್ ಈಗಲೂ ಮಾಡ್ತಾ ಇದ್ದೀರಾ?
ಹಾಂ, ಕ್ರಾಸಿಂಗ್ ಮಾಡ್ತಾ ಇದ್ದೀವಿ ಸರ್.
ಅದೇ ಅದೇ.
ಕ್ರಾಸಿಂಗ್ ಮಾಡ್ತಾ
ಹಾಂ, ಚೆನ್ನಾಗಿದೆ.
ಬೇಡಿಕೆ ಜಾಸ್ತಿ ಇದೆ ಸರ್, ಬೇಡಿಕೆ ಜಾಸ್ತಿ ಇದೆ ಇದಕ್ಕೇನೆ.
ಹಾಂ, ಹೌದಾ? ಹಾಂ, ಓಹೋ,
ಕರ ಜಾಸ್ತಿ ಬರ್ತವೆ, ಇದ್ದ ಬಿಡೋಣ ಅಂತಾರೆ. ಕಾಲ್ಕ ಕಾಲಿಂದ ಯಾರು ಲೆಕ್ಕ ಮಾಡ್ಗಿಲ್ಲ. ಅದ ಕರ ಚೆನ್ನಾಗಿ ಬೀಳ್ತಾವೆ.
ಅದೇ ಅದೇ. ಹಾಂ
ಎಂಟು ತಿಂಗಳ ಕರ ಎರಡು ಲಕ್ಷದ ಏಳು ಸಾವಿರ ರೂಪಾಯಿ ಕೊಟ್ಟೆ ಇದ್ರಕ ಬಿಡಿ ಅಂತಾರೆ. ಇದನ್ನೇ ಜಾಸ್ತಿ.
ಹಾಂ, ಇರಲಿ ಬಿಡಿ, ಒಳ್ಳೇದು.
ಇದು ಮಗ. ಹಾಂ
ಅಪ್ಪ ಮಗ ಎರಡುವೆ.
ಹಾಂ ಇದು ಅಪ್ಪ.
ಹಾಂ, ಇದು ಅಪ್ಪ ಸರ್, ಅದು ಮಗ.
ಹಾಂ, ನೋಡಿ ಇಬ್ಬರು ಒಂದೇ ಸಮ ಇದ್ದಾರೆ.
ಹಾಂ, ಇದು ಅಪ್ಪನಿಗೇನೆ ಹೆಚ್ಚಾಗಿದೆ ಇದು.
ಕಲ್ಕಿ, ಅದು ಗಜ.
ಅದೇ ಅದೇ,
ಅಪ್ಪನಿಗೆ ಮಗ ಹೆಚ್ಚಾಗದೆ ಏನೋ ಆದ್ರೆ ಹಣೆ ಬರಕ್ಕೆ ಕಾಲು ಸ್ವಲ್ಪ ಇದಾಯ್ತು.
ಏನು ಮಾಡೋಕ್ಕಾಗಲ್ಲ, ಇರಲಿ. ಹಾಂ, ಅದೇ ಅದೇ, ಇದು ಹೆಸರುವಾಸಿ ಗಜ.
ಅಂದ್ರೆ ಬೇಡಿಕೆ ಇರೋ ಜಾಸ್ತಿ, ಅದಕ್ಕೇನೆ ದನ ಬರ್ತಾ ಇರೋದು. ಎಂಟು ತಿಂಗಳ ಕರ ಎರಡು ಲಕ್ಷದ ಏಳು ಸಾವಿರದ ನೂರು ರೂಪಾಯಿಗೆ ಟೇಕಲ್ ವೆಂಕಟೇಶ್ವರ ಕೊಟ್ಟೆ ಸರ್ ಅಂತ.
ಗಜನ ಹೆಸರುವಾಸಿ ಮಾಡೋನ್ ಸರ್.
ಹೌದೌದು.
ಅದು ಬಿಟ್ಟಿದ್ ಕರ ನಾನೇ ಎಂಟು ತಿಂಗಳ ಮೇಲೆ ಐದು ದಿವಸ.
ಹೌದಾ? ಹಾಂ ಹಾಂ
ಹೋದ ವರ್ಷ ಇದೇ ಮೂರು ತಿಂಗಳ ಕರ ಮೆರವಣಿಗೆ ಆಯಿತು.
ಹಾಂ,
ಎಂಟು ತಿಂಗಳ ಮೇಲೆ ಐದು ದಿವಸದ ಕರ ಟೇಕಲ್ ವೆಂಕಟೇಶ್ವರ ಕೊಟ್ಟಿದ್ದೀನಿ ಎರಡು ಲಕ್ಷದ ಏಳು ಸಾವಿರದ ನೂರು ರೂಪಾಯಿ.
ನೋಡಿದೆ. ಹಾಂ, ಅದೇ.
ಆ ಊರಿಗೆ ಬಿಟ್ಟಿದ್ದಾನೆ ಅದು.
ಹಾಂ,
ಈಗಲೂ ಬೇಡಿಕೆ ಜಾಸ್ತಿ ಅದಕ್ಕೇನೆ ಸರ್.
ಹೌದಾ?
ಮೈಸೂರು ತಾವಿಂದ ಬರ್ತವೆ ದನ, ಅದನ್ನೇ ಬಿಡೋಣ ಅಂತಾರೆ.
ಓಕೆ ಓಕೆ, ಅದೇ ಅದೇ. ಭಾಳ ಅದ್ದೂರಿ ಮಾಡ್ತಿದ್ದಾರೆ, ಖುಷಿ ಆಯ್ತು. ಎಲ್ಲ ಎಲ್ಲ ಒಳ್ಳೇದಾಗಲಿ.
ಮಾಡ್ತಾ ಇದ್ದಾರೆ. ಏನೋ ಮನೇಲಿ ಹುಡ್ತವೆ ಎರಡುವೆ ನನ್ನ ಮನೇಲೇ.
ಅದೇ.
ಇದು ತಪ್ಪಲಿ, ಅದು ಅದ್ರ ಮಗ ಅನ್ನೋದು ಒಂದು ಹೆಸರು ಮಾಡ್ತು.
ಹಾಂ, ಅದೇ.
ಎರಡು ನಾನು ಅದಕ್ಕೆ ಕೊಡಲ್ಲ ಅಂತ ಮಾಡಿಕೊಂಡಿದ್ದೆ. ಬೇಡಿಕೆ ಆಯ್ತದ ದನನವರೇ ಕೇಳ್ತಾವ್ರೆ, ಕೊಡಲ್ಲ ಅಂತ ಮಾಡಿಕೊಂಡಿದ್ದೆ.
ಹಾಂ, ಅದೇ ಅದೇ. ಹಾಂ, ಹೆಸರು ಮಾಡಿದೆ ಬಿಡಿ.